ನನ್ನ ಆಶ ಗೋಪುರ ಎನ್ನುವುದು ಇವತ್ತು ನೂರಾಗಿ ಹೋಯ್ತು. ಇವರನ್ನ ಮದುವೆಯಾಗಿ ಕಲ್ಯಾಣಗಿರಿಯ ಸಾರ್ವಭೌಮತ್ವವನ್ನು ಪಡೆಯಬೇಕು, ಎಲ್ಲವರು ರುದ್ರಭೂಷಣ ಹೇಳಿದ ಹಾಗೆ ನಡೆದುಕೊಳ್ಳಬೇಕು ಎನ್ನುವುದಾಗಿ ಕನಸನ್ನ ಕಟ್ಟಿಕೊಂಡವ ನಾನು. ಆದರೆ ಈ ವಂಚಕಿ ನನ್ನ ಪಾಲಿಗೆ ಮೋಸವನ್ನು ಮಾಡಿದ್ಲು. ಹಾಗಂತ ಇಷ್ಟು ದಿನದವರೆಗೆ ಈಕೆ ಹೇಳಿದ ಹಾಗೆ ಪ್ರತಿಯೊಂದು ಕೆಲಸವನ್ನ ಮಾಡಿದೆ. ನಾನು ಲಘುವಾಗಿ ವರ್ತಿಸಿದೆ. ಯಾಕೆ? ನಮಗದೆಲ್ಲ ಗೊತ್ತಿಲ್ಲ ಅಂತಲ್ಲ. ಯಾಕೆ ಇವಳ ಮಾತನ್ನ ಕೇಳಿದೆ, ಇವಳ ತಾಳಕ್ಕೆ ಕುಣಿದೆ? ಕಾರ್ಯವಾಸಿ ಕತ್ತೆ ಕಾಲು. ನಮ್ಮ ಕೆಲಸ ಆಗಬೇಕು ಅಂತಾದ್ರೆ ಕತ್ತೆಯ ಕಾಲಾದ್ರೂ ಹಿಡಿಬೇಕಂತೆ ಎಂಬ ಕಾರಣಕ್ಕಾಗಿ ಇಷ್ಟು ದಿನದವರೆಗೆ ಆಕೆ ಹೇಳಿದ ಹಾಗೆ ಕೇಳಿದೆ. ಹಾಗಂತ ಇವತ್ತು ನನಗೆ ಮೋಸ ಮಾಡಿಬಿಟ್ಲಲ್ಲ. ಇಲ್ಲ, ಈ ಹೇಮಮಾಲಿನಿಗೆ ಈ ರುದ್ರಭೂಷಣನ ಒಂದು ಮುಖ ಮಾತ್ರ ಗೊತ್ತು, ಮತ್ತೊಂದು ಮುಖ ಏನು ಎನ್ನುವುದು ಗೊತ್ತಿಲ್ಲ. ಆ ಈ ರುದ್ರಭೂಷಣ ಒಲಿದು ಬಂದವರಿಗೆ ಮಾತ್ರ ರುದ್ರಭೂಷಣ. ಒಮ್ಮೆ ಮುನಿದು ನಿಂತೆ ಅಂತಾದ್ರೆ ಪ್ರಳಯ ಕಾಲದ ರುದ್ರನಾಗಭೂಷಣ ಎನ್ನುವುದು ಇವಳಿಗೆ ಗೊತ್ತಾಗಬೇಕು. ಹಾಗಂತ ಬಿಡಲಾರೆ, ಇವಳಿಗೆ ತಕ್ಕ ಪಾಠವನ್ನ ಕಲಿಸಿಯೇ ಕಲಿಸ್ತೇನೆ. ಸೇನಾ ನಾಯಕತ್ವವನ್ನ ಬಿಟ್ಟ ಇದ್ದಾಳೆ ಎಂಬಲ್ಲಿಗೆ ಅದರ ಅಗತ್ಯ ನನಗಿಲ್ಲ. ಹಾಗಂತ ನಿರಂಜನನ ತಂಗಿಯನ್ನೇ ಮದುವೆ ಆಗುತ್ತೇನೆ. ಎಲ್ಲೆಲ್ಲಿಯೂ ಹೋಗುವುದಲ್ಲ, ಇಲ್ಲೇ ಇರುತ್ತೇನೆ. ಇರುವುದು ಮಾತ್ರವಲ್ಲ, ಇದ್ದ ಸಮಯವನ್ನು ಸಾಧಿಸಿ ಯಾವ ಹೆಣ್ಣು ನನ್ನನ್ನು ತುಚ್ಛೀಕರಿಸಿದ್ದಾಳೋ ಅದೇ ಹೇಮ ಮಾಲಿನಿ ಬಂದು ನನ್ನ ಪಾದ ತಡಿಯಲ್ಲಿ ಬಂದು ಬೀಳುವಾಗ ಮಾಡಿಲ್ಲ, ಆ ಕೈಯ ಬದುಕು ಸರ್ವನಾಶ ಮಾಡಲಿಲ್ಲ ಅಂತಾದ್ರೆ ನಾನು ರುದ್ರಭೂಷಣ ಅಲ್ಲ, ನಾನು ರುದ್ರಭೂಷಣ ಅಲ್ಲ, ನಾನು ರುದ್ರಭೂಷಣ ಅಲ್ಲ. ನೆನಪಿಟ್ಟುಕೋ ಹೇಮ ಮಾಲಿನಿ, ನೆನಪಿಟ್ಕೋ, ನೆನಪಿಟ್ಕೋ, ನೆನಪು.
ನೀನು ಅವತ್ತು ಕೊಟ್ಟದ್ದು ನಾನು ಒಂದಕ್ಕೆ ಒಂದು ಪೆಟ್ಟಲ್ವಾ, ಒಂದು ಪೆಟ್ಟಲ್ವಾ? ಇವತ್ತು ನಾನು ಕೊಡುವುದು.
ಜೀವನ ಜೋಕಾಲಿ ದೇವನ ಸುವಾಲಿ, ಜೀವಿಯ ಜೀವನ ತೇಲುತ್ತ ಮುಳುಗುವ hamsa pallakki, hamsa pallakki. ಅರಳುವ ಮಲ್ಲಿಗೆ ಒಲ್ಲರಿಗೆ ಮಾಮರವಾಗಿದೆ ಪಲ್ಲಕ್ಕಿ, ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಡಿಲೇ ಪಲ್ಲಕ್ಕಿ. ಧರೆಯೊಳು ಜನಿಸಿದ ಜೀವಿಯ ಜೀವನ ಬ್ರಹ್ಮದ ಹಂಸ ಪಲ್ಲಕ್ಕಿ, ಬ್ರಹ್ಮನ ಹಂಸ ಪಲ್ಲಕ್ಕಿ.
ನೆನಪಿಟ್ಟುಕೋ.
ಹಂಸ ಪಲ್ಲಕ್ಕಿ. ವಿಜಯದ ಪಾಲಕಿ ವಿಜಯದ ಪಾಲಿಕೆ ವಿಜಯ ಪತಾಕೆಯ ಬಾರಿಸಿದನು ಇವೆಡೆ ಕಲಿದು ಮರೆಯದಿರು.
ಹೇಮ, ಏನೇ ಹೇಮ, ನೀ ಯಾವ ಇಷ್ಟು ದಿನ ಮಹಿಷಾಸುರನ ವೇಷ ಮಾಡ್ತಿದ್ಯಾ?
ಏನು ಎಂತಕ್ಕೆ
ಅಲ್ಲ ಯಪ್ಪ, ಏನು ಆದ ಆ ಕೊಂಬ ಅಲ್ಲ, ತಲೆ ಸರಿ ಉಂಟಲ್ಲ? ಅಲ್ಲ, ಮತ್ ನಾಳೆ ತೊಂದ್ರೆ ಇಲ್ಲಲ್ಲ?
ಇಲ್ವಾ? ನಾನೆಂತ ಜಡ್ಕಲ್ ಗೋಪಾಲ್ ಅಂತ ಮಾಡಿದ್ಯಾ?
ಏನೋ ಗೊತ್ತಿಲ್ಲ.
ಯಾಕೆ ಬಿಟ್ಟು
ಎಂತದ್ದೇ ಹೇಮ?
ಭಾವನೆ ಎನ್ನುವ ಸಂತಾನ ನಿನ್ಗುಂಟೇನಾ?
ಓ, ನಿನ್ನ ಭಾವನ ಅದ.
ಬೇಡ, ನನಗೆ ಅವಂತೂ ಹೋದ, ನಿನ್ ನಿನ್ ನಿನಗೆ ಹೊಡೆದು ಹೊಡೆದೆ ನಾನೀಗ. ಬಾರಿ ಏ ದೇವರೇ, ನನಗೆ ಅವಮಾನ ಮಾಡಿದ್ದಾನೆ ಎನ್ನುವ ಕಾರಣಕ್ಕಾಗಿ ಅವನಿಗೆ ಅವಮಾನ ಮಾಡೋಕ್ ಮುಂದಾದೆ.
ಹೇಳಿ. ಆ ಹಾ,
ಆದ್ರೆ ಆ ಪಾಪಿ ಅಹಂಕಾರಿ ನನಗೆ ನನಗೆ ಕೆನ್ನೆಗೆ ಹೊಡಿತಾನೆ ಅಂತಾದ್ರೆ
ದುಷ್ಟ, ನೀಚ, ನಿನಗೆ ನಿನಗೆ ಅದು ಎರಡು ಕೆನ್ನೆಗೆ
ಎಷ್ಟು ಧೈರ್ಯ ಇರ್ಬೋದು ಅವನಿಗೆ.
ಎಷ್ಟು ಸೊಕ್ಕಿರ್ಬೋದು ಅವನಿಗೆ.
ಅಬ್ಬಾ, ನಾನು ಯಾರು ಎನ್ನುವುದನ್ನ ಮರೆತು ವ್ಯವಹರಿಸಿದ್ದಾನೆ ಅಂತ ಆಯ್ತು.
ಅಬ್ಬಾ, ಹಾ, ಬಿಡಬಾರ್ದು, ಆಗ್ಲೇಬೇಕು.
ಹಾಗಾದ್ರೆ ಬಿಡಬಾರ್ದು, ತಕ್ಕ ಶಿಕ್ಷೆ ಒದಗಿಸಲೇಬೇಕು. ಏನು ಮಾಡ್ಲಿ?
ಯಾಕಾಗಿಯೋ ಇವರ ಮೈ ಮುಟ್ಟಿದೆನೋ ಎಂಬ ಹಾಗೆ ಕ್ಷಣ ಕ್ಷಣವು ಕೊರಗಿ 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 ಸತ್ತೋಗ್ಬೇಕವ.
ಹ್ಮ್, ಹೌದು, ಏನ್ ಮಾಡ್ಲಿ, ಏನ್ ಮಾಡ್
ಹೇಮ, ಬಿಡಬಾರ್ದು, ಬಿಡಬಾರ್ದು. ನಿನಗೆ ಮಾತ್ರ ಸಿಟ್ಟಲ್ಲ, ನನಗೂ ಅವನ ಮೇಲೆ ಸಿಟ್ಟುಂಟು ಹೇಮ.
ಹಾ, ಆ ಮಟ್ಟಿನ ಜಾಗ್ರ ಜಾಗ್ರತೆ ಮಾಡಿದೆ, ಮುಖ ಕೊಡ್ಲಿಲ್ಲ, ಬೆನ್ನೆ ಕೊಟ್ಟೆ ನೋಡು, ಎಷ್ಟು ಬೇಕಾದ್ರೂ ಹೊಡ್ಕೊಳ್ಳಿ ಅಂತೇಳಿ.
ನನಗೆ ಹೊಡೆದಿದ್ದಾನೆ ಅಂತ ಸಿಟ್ಟಲ್ಲ. ಎಂತದ್ದು? ಹೌದು, ನೀನು ಅದೇ ಮಾಡ್ಲಿಕ್ಕೆ ಆಗ್ಲಿಲ್ಲ ನಿನಗೆ.
ಹಾ, ಏನು ಯಾಕೆ?
ಹಾಗಂತ ಸಿಟ್ಟು ಯಾಕೆ? ನನಗೆ ಬೆನ್ನಿಗೆ ಹೊಡೆದಿದ್ದಾನೆ ಅಂತಲ್ಲ, ಆ ಪಾಪಿ ಮಗ ಹೋಗಿ ಹೋಗಿ ನನ್ನ ಮೀಸೆಗೆ ಏನಂದವ ಏನಂದವ ಪಾಪಿ?
ಹಾ ಹಾ ಏನಂದ?
ನಂಗೆ ನೆನಪೋಯ್ತು ಮಾರತ್ತೆ, ಸತ್ತೋಗ್ಲಿ ಅವ.
ಬೆಕ್ಕು ಹಿಡಿಸಿ ಹಿಡಿ ಕಚ್ಕೊಂಡಂಗೆ ಉಂಟು ಅಂದ. ಇದ್ದ ವಿಷಯ ಹೇಳಿದ್ದಾನೆ, ಕೆಲಸ ಇದ್ದದ ಕೆಲಸ ಸಿಟ್ಟು ಮಾಡಬಾರ್ದ?
ಏ ಹೇಮ, ಹಾಗೆಲ್ಲ ಹೇಳ್ಬಾರ್ದು.
ಓ ಹಾ, ಬಿಡಬಾರ್ದು.
ಹಾಗಂತ ಅವನನ್ನು ಬಿಡಬಾರ್ದು. ನಮ್ಮ ಪಾಲಿನ ವೈರಿ, ಬಿಡಬಾರ್ದು, ಬಿಡಬಾರ್ದು.
ಏ ಏನು ಮಾಡ್ಲಿ? ತಕ್ಕ ಶಿಕ್ಷೆ ಅನುಭವಿಸ್ಬೇಕು.
ಹೇಮ, ಹೀಗ್ ಮಾಡುವ, ಹೀಗ್ ಮಾಡುವ, ಹೀಗ್ ಮಾಡುವ, ಹೀಗ್ ಮಾಡ್.
ಏನು ಹೇಗ್ ಮಾಡುವ ಹೇಗ್ ಮಾಡುವ ಹೇಗ್ ಮಾಡುವ ಹೇಳ ಸಾಯ, ಹೇಳ ಸಾಯಿ. ಹೀಗ್ ಮಾಡುವ, ಹೀಗ್ ಮಾಡುವ. ಹಾ, ಎಂತದು?
ಹೇಮ, ಒಂದ್ ಕೆಲಸ ಮಾಡೋಣ, ಒಂದ್ ಕೆಲಸ ಮಾಡೋಣ, ಒಂದ್ ಕೆಲಸ ಮತ್ತೆ ಯಾವ್ದಲ್ಲ.
ಕತ್ತಿ. ಹಾ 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 ಹಾ
ಏ ಇಲ್ಲಪ್ಪ, ಇದು ಸುಮ್ಮನೆ ಅಲ್ಲ ಹೇಮ, ಯಾವ ಕೆಲಸವೂ ಅಲ್ಲ. ಇವತ್ತು ಪ್ರಸಂಗ ಹಾಳು ಮಾಡಿದ್ದೇ ನೀನು ಹೇಮ.
ಹಾ, ನೀ ಎಂತ ಒಳ್ಳೆ ಮಾಡಿದೆ?
ಹೌದು, ಯಾಕೆ ನಾನು ಒಳ್ಳೇದು ಮಾಡ್ ಹೇಮ ಹೌದಲ್ಲ, ಇಷ್ಟೊತ್ತಿ ಪ್ರಸಂಗ ಮುಗಿಸಿ ಮನೆಗೆ ಹೋಗ್ಬೋದಿತ್ತು ಗೊತ್ತಾ?
ನೀನೇನು ಒಳ್ಳೆ ಮಾಡಿದೆ ಕೇಳಿದೆ? ಪೆಟ್ಟು ಪೆಟ್ಟು ತಿನ್ಕೊಂಡು ಕೂತ್ಕೊಂಡ ಮತ್ತೆ? ಹೌದಾ?
ಮತ್ತೆ ಯಾಕೆ ಹೇಳು, ಈ ಕತ್ತಿಯಿಂದ ಅವನನ್ನು ಹಿಡಿದು ಕೊಚ್ಚಿ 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 ಹಾಕ್ತಿದ್ದೆ ನಾನು.
ಅದನ್ನೇ ಕಾಯಿ ನೀನು.
ಅಷ್ಟೊತ್ತಿ ಬಂದೆ ಬೇಡ ಅಂದ.
ನೀ ನೀ ನೀನ ಕೊಚ್ಚಿ ಕೊಚ್ಚಿ ಹಾಕುದಾ?
ಹ ಹೌದು.
ಗೊತ್ತಾಯ್ತು ನೀ ಎಷ್ಟು ಕೊಚ್ಚುತ್ತೆ ಅಂತೇಳಿ.
ಹ
ಕೊಚ್ಚುವುದೇ ಹೌದು ಅಂತ ಆದ್ರೆ ಹೀಗೆ ಅದಾಗಲ್ಲ.
ಹ
ಕೊಚ್ಚಿ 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 ಹಾಕ್ತಿದ್ದೆ ಅಂತ ಕೊಚ್ಚಿ ಹಾಕುದು ನೀನು.
ಏ ಹೇಮ, ಅದಲ್ಲ ಯಾಕೆ ಕೇಳು, ಸತ್ತ ಮೇಲೆ ಹೀಗೆ ಕೊಚ್ಚುವುದು ಅವನನ್ನ.
ಎಂತದ್ದು? ಮತ್ಯಾವ್ದು? ಹಾ ಹಾ, ಬೇರೆ ಯಾರಾದ್ರೂ ಅವ್ರು ಕೊಂದ್ರೆ ನೀನು?
ನಾನೇ ಕೊಲ್ಲುವುದು.
ಹಾ, ಹಾಗಂತ ಬಿಡ್ಲಿಕ್ಕಿಲ್ಲ.
ಹಾಗಂತ ಅವನನ್ನ ಬಿಡ್ಲಿಕ್ಕಿಲ್ಲ, ತಕ್ಕ ಪಾಠವನ್ನು ಕಲಿಸಬೇಕು ಅಂತ ಆದ್ರೆ ಏನು ಗೊತ್ತಾ ಹೇಮ, ನೇರವಾಗಿ ನಿನ್ನ ಅಪ್ಪನ ಬಳಿ ಹೋಗೋಣ.
ಅದೇ ಏನು ಮಾಡುವ? ಹಾ ಹಾ, ಹೋಗುವ.
ಹೋಗಿ ಅಪ್ಪನಲ್ಲಿ ಹೇಳೋಣ, ನನ್ನ ಪಾಲು ಈ ರೀತಿಯಾಗಿ ಹೊಡೆದಿದ್ದಾಳೆ, ನಿಮ್ಮ ಮಗಳ ಕೆನ್ನೆಗೆ ಎರಡು ಕೆನ್ನೆಗೆ ಹೊಡೆದಿದ್ದಾಳೆ, ಒಂದಕ್ಕೆ ಒಂಬತ್ತು, ಒಂಬತ್ತಕ್ಕೆ ತೊಂಬತ್ತೊಂಬತ್ತು ಸೇರಿಸಿ ಅವನ ಬಜ್ಜ ಮಾಡುವ.
ಹಾ, ಇಲ್ವಾ ಇಲ್ವಾ, ಏಯ್ ಇಲ್ವಾ, ಇಲ್ಲಿ ಬಾರ ಇಲ್ಲಿ. ನಾನು ಹೇಳದ್ದು ಅಲ್ಲ, ನಾ ಹೇಳದ್ದು ಹೌದು.
ಅವನ ಬಜ್ಜ ಮಾಡೋಣ ಎಲ್ಲ.
ನೀನು ಭೂಷಣ ಅಲ್ಲ, ನೀ ಭೂಷಣ್ಣೆ ನೀನು.
ಹೇಮ, ಯಾಕೆ ಮಾರಾಯ್ತು,
ಮತ್ತೆ ಎಂತದ್ದ ತಲೆಯಲ್ಲಿ ಏನಾದ್ರೂ ಸ್ವಲ್ಪ ಬುದ್ಧಿ ಉಂಟ? ಬುದ್ಧಿ ಇದ್ರೆ ಕೆಲಸ ಮಾಡ್ತದ ಅದು.
ಯಾಕೆ ಸರಿಯಲ್ವೇನು?
ಹೋಗಿ ಅಪ್ಪನಲ್ಲಿ ಹೇಳುದ?
ಹೌದು,
ಹೇಳಿದ್ರೆ ಶಿಕ್ಷೆ ಆಗುತ್ತದೆ, ಒಪ್ಪಿಕೊಳ್ತೇನೆ.
ಮತ್ತಷ್ಟು ಆಗ್ಬೇಕು.
ಇಲ್ಲಿ ನೋಡು, ಅವ್ನು ಹೊಡೆದದ್ದು ನಮ್ಮಿಬ್ರಿಗೆ ಹೌದಾ?
ಹಾ ಹೌದು, ಯಾರು ಇಲ್ಲ.
ಇಲ್ಲಿ ಬೇರೆ ಯಾರಾದ್ರೂ ಇದ್ದಾರಾ? ಯಾರು ಇಲ್ಲ.
ಆಹಾ,
ಒಂದ್ ವೇಳೆ ಅಪ್ಪನಲ್ಲಿ ಹೇಳ್ತೇವೆ, ಅವನಿಗೆ ಶಿಕ್ಷೆ ಕೊಡಿಸ್ತೇವೆ ಅಂತಾದ್ರೆ ಇಡೀ ನಾಡಿಗೆ ನಾಡೆ ಗೊತ್ತಾಗುದಿಲ್ವಾ? ಆ ರುದ್ರಭೂಷಣ ಸರಿ ಪೆಟ್ಟು ತಿಂದ, ಆ ರಾಜಕುಮಾರಿ ಸರಿ ಹೊಡೆಸ್ಕೊಂಡು ಅಂತ ಆಗುದಿಲ್ವೇನ?
ಅದು ಕೆನ್ನೆಗೆ ಹೊಡೆಸ್ಕೊಂಡ್ಲು.
ಹೌದು.
ಹೌದು ಹೇಮ, ವಿಷಯ ಹೌದು.
ಮತ್ತೆ ವಾ ಹಾ,
ಹಾಗಂತ ಬಿಡಬಾರ್ದು ಅವನನ್ನು, ಬಿಡಬಾರ್ದು ಬಿಡಬಾರ್ದು ಬಿಡಬಾರ್ದು.
ಇದು ನಂಗೆ ಆವಾಗ ಎಂತ ಕೇಳಿದೆ? ಮಹಿಷಾಸುರನ ವೇಷ ಮಾಡಿದ್ದೆ ಕೇಳಿದೆ ಅಲ್ಲ, ನೀ ಅಂತ ಚಂದ್ರಹಾಸನಲ್ಲಿ ಮದನ್ ಮಾಡಿದ್ದೇನಾ?
ಹ ಏಕೆ ಏ ಹೇಮ, ಅದು ಯಾವ್ದೇ ಅದು?
ಹಾಗೆ ಮಾಡ್ತಿದ್ಯಪ್ಪ. ಹಾ, ಬರಲಿ ನೋಡು, ಏನೇ ಆಗ್ಲಿ ರಾಜಕುಮಾರಿಯ ದ್ವೇಷವನ್ನು ಕಟ್ಟಿಕೊಡ್ತಾನೆ ಅಂತ ಆದ್ರೆ ಅವನ ಬದುಕು ಏನಾಗ್ತದೆ ಎನ್ನುವ ಹಾಗೆ ತೋರಿಸಿಕೊಡ್ಬೇಕು.
ಹ ಏನಾಗಲಿ ಹೇಮ, ಕೇವಲ ನಿನ್ನ ದೇಶ ಮಾತ್ರ ಅಲ್ಲ, ನಮ್ಮಿಬ್ಬರ ದ್ವೇಷ.
ಹ್ಮ್, ಹಾ, ಹೌದಾ?
ಒಂದು ಮಾತು, ನಮ್ಮಿಬ್ಬರ ದ್ವೇಷ
ಏನು? ಹ್ಮ್, ಹೇಳ.
ಮುಂದೆಂತದ್ದೆ ಅದಲ್ವೇ ಹಾವಿನ ದ್ವೇಷ.
ಹಾ, ನೆನ್ಪಾಗಲಿಲ್ಲ? ಹಾ, ಬೇಡ ಬಿಡ.
ಹಾ, ಕಟ್ಟಿಕೊಂಡ ಹಾಗೆ.
ಹಾ, ಬೇಡ, ಅದಲ್ಲ.
ಹಾ ಹಾ,
ಈಗ ನನಗೊಂದು ಉಪಾಯ ಹೊಳೆಯಿತು.
ಏನದು?
ಅವ ಯಾರು ಏನು ಎನ್ನುವ ಹಾಗೆ ತಿಳಿಬೇಕು.
ಆ ಆ ಆ
ತಿಳಿಯುವುದು ಮಾತ್ರ ಅಲ್ಲ, ಅವನ ಜೀವನದಲ್ಲಿ ರಾಜಕುಮಾರಿಯ ಮೈ ಮುಟ್ಟಿದ್ದಕ್ಕೆ ಕೊರಗಿ ಕೊರಗಿ ಅನುಭವಿಸಬೇಕು ಅಂತಾದ್ರೆ ನೀನು ಬೇಕು, ನಿನ್ನ ಸಹಾಯ ಬೇಕು.
ಆ ಆ ನಾನು
ನೀನಿಲ್ಲದೆ ಹೋದ್ರೆ ಆಗುವುದೇ ಇಲ್ಲ.
ಹೇಮ, ಏನ್ ಬೇಕಾದ್ರೂ ಹೇಳ, ನಾನು ಮಾಡ್ತೇನೆ.
ಓ ಹೌದಾ?
ಆ ಹೇಮ ಹೇಮ
ಆ? ಓ ಓ,
ಹೇಮ ಹೇಮ,
ಆ ಆ ಮದನ್ನು ಹೀಗೆ ನಡೀತಿದ್ದ ಅವತ್ತು. ಮತ್ತೆ ಎಂತದ
ಅಲ್ವೇ ಇದೆಲ್ಲ ಬೇಕೇನೆ ಹೇಮ?
ಬೇಕಾ?
ನಾನ್ ನಿನ್ ಮದ್ವೆ ಆಗುವವನಲ್ವೇನೆ ಹೇಮ?
ಇಲ್ಲಿ ನಾನೇ ಹೇಳ್ತಾ ಇದ್ದೇನೆ, ಮಾಡ,
ನೀ ನಾನ್ ನಿನ್ ಗಂಡ ಆಗುವವನಲ್ವೇನೆ ಹೇಮ?
ಅದಕ್ಕೆ ಮಾಡು ಅಂತ ಹೇಳಿದ್ದು.
ಇದು ಒಂದು ಬೇಡ ಹೇಮ.
ನೀ ಹೇಗೆ ಅಂತ ಇದ್ರಲ್ಲಿ ಗೊತ್ತಾಗ್ತದಲ್ಲ.
ಯಾವ್ದ?
ಹಾ, ಮಾಡ್ಲೇಬೇಕು ನೀನು.
ಅಲ್ಲ, ಇದು ಒಂದು ಬೇಡ ಹೇಮ, ಇದು ಒಂದು ಬೇಡ ಮಾರಾಯ್ತಿ.
ಆಗುದಿಲ್ವಾ? ಆಗುದಿಲ್ವಾ? ಆಗುದಿಲ್ಲ ಅಂತಾದ್ರೆ ನಾನು ನಿನ್ನನ್ನು ಮದುವೆ ಆಗುದಿಲ್ಲ.
ಹಾ ಹೇಮ, ಹಾಗಾದ್ರೆ ಮದುವೆ ಆಗುದಿಲ್ವಾ?
ಆಗುದಿಲ್ಲ. ಓ, ಮದುವೆ ಆಗುದಿಲ್ಲ.
ಆ ಮದುವೆ ಆಗುದಿಲ್ವಾ?
ಆಗು ಮದುವೆ ಆಗುದಿಲ್ಲ.
ಅಲ್ಲ, ಹಾ,
ಎಲ್ಲಿವರೆಗೆ ಕೇಳಿದ್ರೆ ನನಗಿಂತಲೂ ವಯಸ್ಸಿನಲ್ಲಿ ಸಣ್ಣವರಾದ್ರೂ ಅವ್ರನ್ನೇ ಮದುವೆ ಆದ್ರೂ ಅದು.
ಯಾರ್ ನೀನಾ?
ಹೌದು.
ಹೇಮ, ನಿನ್ ಕೈ ಮುಗಿತೇನೆ, ಅದೊಂದು ಕೆಲಸ ಮಾಡ್ಬೇಡ.
ಹಾ, ಮಾಡ್ತೇನೆ.
ಯಾಕೆ ಹೇಳು?
ಹಾ,
ಪಾಪ ಅವ್ರು ಎಷ್ಟು ಜನಕ್ಕೆ ಮಾತು ಕೊಟ್ಟು ಬಂದಿದ್ರು ಏನು, ಮಾತು ಕೊಟ್ಟು ಬಂದಿದ್ರು ಏನು?
ಎಷ್ಟು ಎಷ್ಟು ಜನರಿಗೆ ಅವ್ರು ಮಾತು ಮಾತ್ರ ಕೊಟ್ಟದ್ದು, ಬೇರೆ ಅಂತ ಕೊಡ್ಲಿಲ್ಲ.
ಹ ಹೇಮ, ಇದೊಂದು ಬೇಡಲ್ಲ
ಹಾ, ಮಾ ನೋಡು, ರಾಜಕುಮಾರಿಯಾಗಿ ಹೇಳ್ತಾ ಇದ್ದೇನೆ, ಮಾಡಬೇಕು, ಮಾಡತಕ್ಕದ್ದು ಮಾಡ್ಬೇಕು, ಮಾಡ್ಬೇಕು.
ಮಾಡ್ಲೇಬೇಕಾ? ಮಾಡ್ಲೇಬೇಕಾ? ಛೇ, ಇವಳು ಹೆಣ್ಣೆ ಇವಳು.
ಏನೆಲ್ಲ ಹೇಳ್ತಾಳೆ ಇವಳು? ಮದುವೆ ಆಗುವ ಗಂಡನಾಗುವ ನಾನು ನನಗೆ
ಬೇಸರ ನನಗಿಲ್ಲ ಹೇಮ. ಯಾಕೆಂದ್ರೆ ನಾನು ಅಂತಲ್ಲ, ಹೆಣ್ಣು ಹೆತ್ತಂತ ಪ್ರತಿಯೊಬ್ಬ ತಂದೆ ತಾಯಿಯು ಪ್ರಪಂಚದಲ್ಲಿ ಒಂದು ಸಂದಿಗ್ಧ ಸ್ಥಿತಿಗೆ ಒಳಗಾಗುವಂತ ಕಾಲಕ್ಕೆ ಹೆಣ್ಣನ್ನು ಹೆತ್ತ ತಪ್ಪಿಗೆ ಎಂತವರ ಮುಂದೂ ತಲೆ ತಗ್ಗಿಸುವಂತ ಪರಿಸ್ಥಿತಿ ತಂದೆ ತಾಯಿ ಆದವರಿಗೆ ಬರ್ತದೆ. ಆ ತಂಗಿಗೆ ನಾನು ಅಣ್ಣನಾದ್ದರಿಂದ ಇಷ್ಟರವರೆಗೆ ತಲೆ ಎತ್ತಿಕೊಂಡು ಬದುಕಿದಂತ ಈ ಜೀವ ಇಂದು ನಿನ್ನ ಕಾಲು ಬುಡದಲ್ಲಿ ತಲೆ ತಗ್ಗಿಸುವಂತ ಸ್ಥಿತಿ ಬಂದಿದೆ. ನನ್ನ ತಂಗಿಯ ಬದುಕು ನೇರ ಆಗ್ತದೆ ಅಂತಾದ್ರೆ ಎಷ್ಟೇ ಬಾರಿ ತಲೆ ತಗ್ಗಿಸುವುದಕ್ಕೂ ನಾನು ಸಿದ್ಧ. ಈಗೋ ನಿನ್ನ ಪಾದ ಮುಟ್ಟಿ ಹೇಳ್ತಾ ಇದ್ದೇನೆ, ನೀ ಹೇಳಿದ್ದನ್ನು ನಾನು ನಡೆಸಿಕೊಡ್ತೇನೆ. ಏನಾಗ್ಬೇಕು ಹೇಳು.
ನಾನು ಹೇಳಿದೆ ಅಂತ ಆದ್ರೆ ರುದ್ರಭೂಷಣ ಮದುವೆ ಆಗ್ತಾನೆ.
ಹ್ಮ್
ಅಲ್ಲ, ಮದುವೆ ಆಗಲೇಬೇಕು.
ಹ್ಮ್
ಅವ ನಿನ್ನ ತಂಗಿಯನ್ನ ಮದುವೆ ಆಗಬೇಕು ಅಂತಾದ್ರೆ, ರುದ್ರಭೂಷಣ ನಿನ್ನ ತಂಗಿಯನ್ನ ಮದುವೆ ಆಗಬೇಕು ಅಂತಾದ್ರೆ ನೀನು ನನ್ನನ್ನ ಮದುವೆ ಆಗಬೇಕು.
ಆದ್ರೆ ನಾನೇನ್ ಮಾಡ್ಬೇಕು? ನಾನು
ಜೀವನ ಜೋಕಾಲಿ ದೇವರ ಸುವಾರಿ, ಜೀವನ ಜೋಕಾಲಿ ದೇವರ ಸುವಾರಿ, ಜೀವಿಯ ಜೀವನ ತೇಲುತ ಮುಳುಗುವ ಹಂಸ ಪಕ್ಕಿ, ಜೀವಿಯ ಜೀವನ ತೇಲುತ ಮುಳುಗುವ ಹಂಸದ ಪಲ್ಲಕ್ಕಿ, ಹಂಸ ಪಲ್ಲಕ್ಕಿ, ಜೀವನ ಜೋಕಾಲಿ ದೇವರ ಸುವಾರಿ, ಜೀವನ ಜೋಕಾಲಿ. ಏನೆಲ್ಲ ಉಚ್ಚಕ್ಕೆ ಮೋಸ ಎಸಗಿದ, ಏನೇ ಏನೇ ಏನೆಲ್ಲ ವಂಚಕ್ಕೆ ಮೋಸ ಎಸೆದ ಗುಣದಿಂದ, ನೀದಾನವ ಗುಣದಿಂದ ಹೀಗಾಗುಟ್ಟಿಯ ಮೋಸದ ಮರಜೆ ಕಾಣಿಸುವನೆಂದ. ಏನೇ ಏನೇ
ಹೇಮ, ಏನು ಮಾಡ್ತಾ ಇದ್ದೇನು ಅಂತ ಪ್ರಜ್ಞೆ ಉಂಟೇನು ನಿನಗೆ?
ಏನಾಯ್ತು? ಯಾಕೆ ಸಿಟ್ಟು?
ಅದಿಲ್ಲ ಅಂತಾದ್ರೆ ಏನು ಹೇಳ್ದ?
ಹ್ಮ್ ಹ್ಮ್
ಅವನ ತಂಗಿಯನ್ನು ನಾನು ಮದುವೆ ಆಗ್ಬೇಕು, ಬೀಳುವುದಲ್ಲ ವಿಷಯ, ನಿನ್ನನ್ನ ಅವ ಮದುವೆ ಆಗ್ಬೇಕು.
ಆಗ್ಬೇಕು. ಮತ್ತೆ ಹಾ, ಏನಾಯ್ತು?
ಏನು ಹೇಮ ಇದು? ಇಷ್ಟು ದಿನಗಳವರೆಗೆ ನಾನು ನಿನ್ನನ್ನು ಮದುವೆ ಆಗಬೇಕು ಅಂತ ಆಸೆ ಇಟ್ಟುಕೊಂಡವ, ನೀನು ಕೂಡ ನನ್ನನ್ನು ಮದುವೆ ಆಗ್ತೇನೆ ಎನ್ನುವ ಹಾಗೆ ಇಷ್ಟು ದಿನದವರೆಗೆ ನನ್ನ ಜೊತೆಯಲ್ಲಿಯೇ ಇದ್ದವಳು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನೀ ಹೇಳಿದ ಎಲ್ಲ ಕಾರ್ಯವನ್ನ ಮಾಡಿದೆ.
ಹ್ಮ್
ಆದ್ರೆ ಇವಾಗ ಅವನನ್ನು ಮದುವೆ ಆಗಬೇಕು ಅನ್ನೋದಾಗಿ ಹೊರಟಿದ್ಯಾ ಅಂತ ಆದ್ರೆ ಹೇಮ, ಇಂತಹ ಬುದ್ಧಿ ಎಲ್ಲ ಒಳ್ಳೆಯದಲ್ಲ. ಈಗ ಆಡಿದ ಮಾತನ್ನ ಬಿಟ್ಟು ನನಗೆ ಕೊಟ್ಟ ಮಾತಿನ ಪ್ರಕಾರವಾಗಿ ನನ್ನನ್ನು ಮದುವೆ ಆದ್ರೆ ಒಳ್ಳೆಯದು ಹೇಮ.
ಇಲ್ಲದ ಹೋದ್ರೆ
ಅದಿಲ್ಲ ಅಂತಂದ್ರೆ ತೊಂದರೆ ಆಗುತ್ತೆ ಎಚ್ಚರ.
ಮುಗೀತ ಮುಗೀತಾ ಮುಚ್ಚ.
ಆ ಇಲ್ಲ ಅಂದ್ರೆ
ಸಾಗಿದ ತಾಯಿಯ ಪೊಗಳುವುದೇಕೆ? ಸಾಗಿದ ತಾಯಿಯ ಪೊಗಳುವುದೇತಕ್ಕೆ? ಸೋಗೆ ಬಾಯಿ ಮುಚ್ಚು, ಜೋಗಿಯ ಬಾಯಿ ಮುಚ್ಚು, ಸೋಗದೆ ಮಮ ಸುಂದರ ಗೊಂಬೆಯ ಸಾಗೆಯ ಬಾಯಿ ಮುಚ್ಚು. ಬಾಯ್.
ನಿಂತ ಸ್ಥಳ ನನ್ನದ್ದು, ಆಳ್ವಿಕೆ ನನ್ನದ್ದು.
ಇರ್ಲಿ,
ನೀನು ಯೋಚನೆ ಮಾಡಬೇಕಾದದ್ದೇನು ಗೊತ್ತಾ?
ಏನೇ
ಕಾಲ, ಪಾತ್ರ, ಸನ್ನಿವೇಶದ ಕುರಿತು ಯೋಚಿಸಿ ಅಡಿಯನ್ನು ಮುಂದಿಡಬೇಕು.
ಹಾ ಎಲ್ಲ ಗೊತ್ತೇ ಗೊತ್ತೇ ಗೊತ್ತೇ,
ರಾಜಕುಮಾರಿ ನಾನಿದ್ದೇನೆ, ಸಾಮಾನ್ಯ ಸೇನಾಧಿಪತಿ ನೀನಿದ್ದಿ.
ಇರ್ಲಿ ಬಿಡು.
ಏ ಏನು ನೀನು ತಿಳ್ಕೊಂಡ ಹಾಗೆ ಇಲ್ಲಿ ಆಗ್ಲಿಲ್ಲ ಅಂತ ಸಿಟ್ಟು ಬಂದದ್ದ?
ಏನು? ಹಾ ಹಾ ಅದು ಬಾರದೆ ಇರ್ತದ.
ರುದ್ರಭೂಷಣ, ನಯ ಮಾತಿನ ಕಲೆ, ವಿನಯ ಬದುಕಿನ ಕಲೆ, ಅಭಿನಯ ನಾಟಕ ಕಲೆ, ಈ ಮೂರೂ ನಿನಗೆ ಗೊತ್ತುಂಟು.
ಏನು ಹೇಳು? ಹಾ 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 ಹೌದು.
ಆದ್ರೆ ಯಾವುದನ್ನು ಎಲ್ಲಿ ಬಳಸಬೇಕು ಅಂತ ಗೊತ್ತಿಲ್ಲ.
ಯಾಕೆ?
ಪಾಯಸ ತಗೊಂಡು ತಲೆಗೆ ಹಾಕ್ತಿ, ಎಣ್ಣೆ ಹೊಟ್ಟೆಗೆ ಹಾಕೊಳ್ತೀನಿ.
ಚೆನ್ನಾಗಿ.
ಏ ಏನು ನಾಟಕ ನಿನ್ನದ್ದು ಮಾತ್ರ ನಾಟಕವಾ?
ಏನು ಯಾವುದು?
ಬಹುಶಃ ನೀನು ತಿಳಿದದ್ದು ನಮ್ಮ ನಾಡಿನಲ್ಲಿ ನನ್ನಷ್ಟು ಬುದ್ಧಿವಂತರು ಯಾರೂ ಇಲ್ಲ ಎನ್ನುವ ಹಾಗೆ, ಉಳಿದವರೆಲ್ಲ ಹೆಡ್ ಪರದೇಶಿಗಳು ಎನ್ನುವ ಹಾಗೆ ಭಾವಿಸಿದ್ಯಾ? ಏ ಹಿಂದೊಂದು ಸಂದರ್ಭ ನನ್ನ ಮದುವೆ ಪಣವನ್ನು ತಿಳಿಯುವುದಕ್ಕಾಗಿ ಕಸ್ತೂರಿಯನ್ನ ಕಳುಹಿಕೊಟ್ಟದ್ದು ನೀನೆ.
ಏನು?
ಆಮೇಲೆ ನಾನು ಸಿಗುವುದಿಲ್ಲ ಎನ್ನುವ ಹಾಗೆ ತಿಳಿದಂತಹ ನೀನು ಸಾಯುವ ನಾಟಕ, ಆ ಎಂತಹ ನಾಟಕ! ನಾನು ಪ್ರೀತಿಸಿದಂತಹ ಆ ಹೇಮ ಸಿಗದೆ ಹೋದ್ರೆ ನಾನು ಬದುಕಿಯೋ ವ್ಯರ್ಥ, ನಾನು ಸಾಯ್ತೇನೆ. ಇದು ನಿನ್ನ ನಾಟಕ. ನನಗೇನು ಗೊತ್ತಾಗ್ಲಿಲ್ಲ ಅಂತ ಮಾಡಿದ್ಯಾ? ಗೊತ್ತಾಗಿಯೂ ನೀನು ಪ್ರೀತಿಸುವ ನಾಟಕ ಮಾಡಿದೆ, ನಿನ್ನನ್ನು ಮದುವೆಯಾಗುವ ನಾಟಕವನ್ನು ನಾನು ಮಾಡಿದೆ. ಹಾಗಾಗಿ ನೀನೇ ತಿರುಗಿಸಿ ಬಿಟ್ ನೀನೇ ಬಿಟ್ಟಂತಹ ಬಾಣವನ್ನ ನಿನಗೇ ತಿರುಗಿಸಿ ಬಿಟ್ಟಿದ್ದೇನೆ. ನಮ್ಮ ರಾಜ್ ನನ್ನನ್ನು ಮದುವೆಯಾಗುವುದರ ಮೂಲಕ ನಮ್ಮ ರಾಜ್ಯವನ್ನು ಕಬಳಿಸುವ ಹುನ್ನಾರ ನಿನ್ನದ್ದು ಎನ್ನುವುದನ್ನು ತಿಳಿದೇ ಇಂಥದ್ದೊಂದು ಕಾರ್ಯವನ್ನು ನಾನು ಮಾಡಿದ್ದೇನೆ.
ಏ ಹೇಮ, ಹಾಗಾದ್ರೆ ನಿನಗೆ ನನ್ನ ತಂತ್ರ ಎಲ್ಲ ಗೊತ್ತಾಯ್ತು ಅಂತ ಆಯ್ತು.
ಏನೋ ಗೊತ್ತ ಈಗ ಗೊತ್ತಾದದ್ದಲ್ಲ, ಮೊದಲೇ ಗೊತ್ತಾಗಿದೆ.
ಬಿಟ್ಟ
ಆ ಏ, ಇನ್ನು ಮೇಲೆ ನಾನು ಹೇಳಿದ ಹಾಗೆ ಕೇಳಿಕೊಂಡು ಮುಂದುವರೆದ್ರೆ ಬದುಕುವುದಕ್ಕೆ ಅವಕಾಶ ಉಂಟು.
ಏನು ಏನು ಹಾ ಹಾ ಹಾಗೆ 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 ಏನೇ
ಇಲ್ಲದೆ ಹೋದ್ರೆ ಸಿಗಿದು ತೋರಣ ಕಟ್ತೇನೆ. ಏ, ಇಷ್ಟೆಲ್ಲ ಅಹಂಕಾರ ನಿನ್ನದ್ದು ಅಂತ ಆದ್ಮೇಲೆ ನೀನು ಸೇನಾಧಿಪತಿಯ ಏನೋ?
ಆ ಹೇಮ, ಇಷ್ಟೊತ್ತು ಈ ರುದ್ರಭೂಷಣನ್ನ ಕೆಣಕಿದವಳು ನೀನಲ್ಲ, ಈವಾಗ ನನ್ನನ್ನ ಕೆಣಕುತ್ತಾ ಇದ್ದೀಯೋ?
ಹಾ ಹಾ ಹ್ಮ್ ಏನು?
ಏ ಹೇಮ, ಆವತ್ತು ನಿನ್ನ ಮಾತನ್ನ ಕೇಳಿಕೊಂಡು ಆಕೆಯನ್ನ ಗರ್ಭವತಿ ಮಾಡಿದ್ದೇನೆ.
ಹಾ
ಆಕೆಗೆ ಆಸ್ತಿ ತಂದ ಈ ರುದ್ರಭೂಷಣನಿಗೆ ನೀನೇನು ಹೆಚ್ಚಲ್ಲ, ನೆನ್ಪಿಟ್ಕೋ.
ಹ್ಮ್ ಏ, ನಿನಗೆ ಅದಕ್ಕೆ ಹೇಳಿದ್ದು ಎಂತದ್ದು ಗೊತ್ತಾಗೋದಿಲ್ಲ ಅಂತ ಹೇಳಿ.
ಏನು ಯಾಕೆ?
ಆಕೆಯನ್ನ ಗರ್ಭವನ್ನು ಗರ್ಭವತಿಯನ್ನಾಗಿಸಿದೆ ಹೇಗೆ ಅಂತ ಕೇಳಿದ್ರೆ, ಪ್ರೀತಿಸುವ ನಾಟಕ ಮಾಡಿದೆ.
ಆ ಆ ಆ ಆ ಆ
ಪಾಪ ಅದನ್ನು ಒಪ್ಪಿ ತನ್ನ ಮೈಯನ್ನ ನಿನಗೆ ಒಪ್ಪಿಸಿದವಳು. ನಾನು ಹಾಗಲ್ಲ, ನಿನ್ನ ಹಣೆ ಬರ ಪೂರ್ತಿ ಗೊತ್ತಿದ್ದ ನಾನು ಹೇಗೆ ನನ್ನನ್ನು ಗರ್ಭವತಿಯನ್ನಾಗಿಸ್ತಿ ಬಿಡು.
ಆ ಆ
ಅಷ್ಟಾಗಿಯೂ ಅಷ್ಟಾಗಿಯೂ ಮುಂದುವರಿತಿ ಅಂತ ಆದ್ರೆ ನಿನ್ಗೊತ್ ನಿನ್ನ ಯೋಚನೆ ಏನು ಅಂತ ಗೊತ್ತುಂಟು, ನಾನು ಕಂಡಿದ್ದೇನೆ ಎನ್ನುವ ಹಾಗೆ. ಒಂದು ನೆನಪಿಟ್ಕೋ, ನೀನು ಎಷ್ಟು ಕಲಿತಿದ್ಯೋ ಕ್ಷಾತ್ರಿಯಾಣಿಯಾಗಿ ಅದಕ್ಕಿಂತಲೂ ಹೆಚ್ಚಿಗೆ ನಾನು ಕಲಿತಿದ್ದೇನೆ, ಗೊತ್ತಾಯ್ತಾ?
ಆ
ಹಾ, ಏನೋ?
ಹೇಮ, ಅವಳು ಒಲಿದು ಬಂದಿದ್ದಾಳೆ.
ಹಾ,
ನಿನ್ನನ್ನ ಬಲಾತ್ಕರಿಸಿದ್ರೆ ಕೇಳುವ ಮಗ ಯಾರಿದ್ದಾರೆ?
ಹೇಳಿದ್ರೆ ಈಗ ತಲೆ ಕಡಿತಾರೆ. ನಿನಗೆ ಅಹಂಕಾರ, ನಾನೊಬ್ಬ ಸೇನಾಧಿಪತಿ ಇದ್ದೇನೆ ಎನ್ನುವ ಹಾಗೆ.
ಏ, ಎಲ್ಲ ಕೈಯೊಳಗುಂಟು.
ಏ, ನಿನ್ನ ಕೈಯೊಳಗುಂಟ? ನಿನ್ನ ಕೈಯೊಳಗೆ ಇದ್ರಲ್ವಾ ಆಡಿಸೋದು.
ಆ ಎಲ್ಲ ಉಂಟು.
ಈ ಹೊತ್ತಿಗೆ ರಾಜಕುಮಾರಿಯಾಗಿ ನನ್ನ ಆಜ್ಞೆಯನ್ನು ಕೇಳು.
ಏನ್ ಮಾಡ್ತಿ?
ಇಂದಿನಿಂದ ನಮ್ಮ ನಾಡಿನಲ್ಲಿ ನೀನು ಸೇನಾಧಿಪತಿ ಅಲ್ಲ, ಕಿತ್ತು ಬಿಸಾಡಿದ್ದೇನೆ.
ಆ.
ಇನ್ನೇನಿದ್ರು ಸಾಮಾನ್ಯ ಒಬ್ಬ ಪ್ರಜೆಯಾಗಿ ಬದುಕು ಸಾಗಿಸು.